Praise Lord. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಈ ದಿನದ ವಾಕ್ಯ ಪ್ರಕಟಣೆಗಳು ಒಂದನೇ ಅಧ್ಯಾಯ ಎಂಟನೇ ವಚನ. ನಾನು ಆದಿಯೂ ಅಂತವೂ ವರ್ತಮಾನ ಭೂತ ಭವಿಷ್ಯಕಾಲಗಳಲ್ಲಿಯೂ ಇರುವವನು, ಸರ್ವಶಕ್ತನೂ ಆಗಿದ್ದೇನೆ ಎಂದು ದೇವರಾದ ಕರ್ತನು ಹೇಳುತ್ತಾನೆ. ಈ ವಾಕ್ಯದ ಅರ್ಥವೇನೆಂದರೆ, ನಾವು ಪ್ರತಿದಿನ ನಮ್ಮ ದಿನಗಳನ್ನು ಆರಂಭಿಸುವಾಗ ನಾವು ದಿನವನ್ನು ಕರ್ತನಲ್ಲಿಯೇ ಪ್ರಾರಂಭಿಸಬೇಕು. ಹಾಗೆಯೇ ನಾವು ಮಲಗುವಾಗಲಾಗಲಿ ಅಥವಾ ನಮ್ಮ ದಿನ ಕೊನೆಗೊಳ್ಳುವಾಗಲಾಗಲಿ ನಾವು ಕರ್ತನಲ್ಲಿಯೇ ಕೊನೆಗೊಳ್ಳಬೇಕು. ಯಾಕೆಂದರೆ ದೇವರು ನಮ್ಮನ್ನು ಪ್ರತಿದಿನ ನಡೆಸುವಂತವರಾಗಿದ್ದಾರೆ. ಪ್ರಾರ್ಥನೆ ಮಾಡೋಣ. ಪರಿಶುದ್ಧನು, ಉನ್ನತನು, ಮಹೋನ್ನತನು, ಸರ್ವೋತ್ತಮನು, ಸರ್ವಶ್ರೇಷ್ಠನು, ಸರ್ವೋನ್ನತಿದಾತನೇ, ನಿಮಗೆ ಕೋಟ್ಯಾನುಕೋಟಿ ಸ್ತೋತ್ರಪ್ಪ. ನೀವು ಆದಿಯೂ ಅಂತ್ಯವಾಗಿದ್ದೀರಾ. ಸ್ತೋತ್ರ ಕರ್ತನೆ, ನೀವು ನಮ್ಮ ಪ್ರತಿ ದಿನದಲ್ಲಿ ಯೇಸಯ್ಯ ಆದಿಯೂ ಅಂತ್ಯವಾಗಿ ನೀವು ನಮ್ಮನ್ನು ನಡೆಸಿ ಬರಬೇಕೆಂದು ಯೇಸುವಿನ ಪರಿಶುದ್ಧ ನಾಮದಲ್ಲಿ ದೀನತೆ, ತಾಳ್ಮೆ, ನಂಬಿಕೆ, ನಿರೀಕ್ಷೆಗಳಿಂದ ಬೇಡಿ ಹೊಂದಿದ್ದೇನೆ ತಂದೆಯೇ, ಆಮೇನ್.